My dear colleagues, ಈ ಸಾರಿ ಫೇರ್ವೆಲ್ ಡೇನ ನಡೆಸಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಇದಕ್ಕೆ ತಮ್ಮೆಲ್ಲರ ಅಭಿಪ್ರಾಯ?
ನಮ್ದೇನಿದೆ ಸರ್, ಎಲ್ಲ ನಿಮ್ದೆ.
ನಿಮ್ದೇನು ಇಲ್ವಾ?
ಸರ್, ನಾನು ಅಂದಿದ್ದು ನೀವೇನ್ ಹೇಳಿದ್ರು ಸರಿ ಅಂತ.
ಪಾಂಡು, ಏನಾಯ್ತು?
ಏನ್ ಸರ್, ಏನ್ ಸರ್?
ನಿಮ್ದೇನು ಸಲಹೆ ಇಲ್ವಾ?
ನಂದೇನ್ ಸಲಹೆ ಇಲ್ಲ ಸರ್. ಸರ್, ನೀವೇನೇ ಮಾಡಿದ್ರು ನಮ್ದೆಲ್ಲ ಸಾಥಿದೆ ಸರ್. ಗಾಯತ್ರಿ ಮೇಡಮ್ದು ಫುಲ್ ಸಪೋರ್ಟ್ ಇರುತ್ತೆ ಬಿಡಿ ಸರ್.
ಮೇಡಮ್, ಪಾಂಡು ಇಂದ ಏನ್ ತೊಂದರೆ ಇಲ್ಲ ತಾನೆ?
No no sir, excuse me sir.
Oh go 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 go.
Thank you.
Pandu,
Sir
ನೀವು ಏನೇನ್ ಕಾರ್ಯಕ್ರಮ ಮಾಡ್ಬೇಕು ಅನ್ನೋದನ್ನೆಲ್ಲ ಇದ್ರಲ್ಲಿ ನೋಟ್ ಆಗಿದೆ, ಅದರಂತೆ ಮಾಡಿ.
sir, thank you sir. I can give you assure sir.
okay.
ಈ ನಂದಲ್ಲ ಸರ್, ಈ ಫೈಲು ಗಾಯತ್ರಿ ಮೇಡಮ್ದು.
ಅವ್ರದ್ದು ಯಾಕ್ರಿ ನನ್ನ ಹತ್ರ ಬರುತ್ತೆ? ಸರಿಯಾಗಿ ನೋಡಿ ಹೇಳಿ.
ಅಯ್ಯೋ, ಅವ್ರದ್ದೇ ಸರ್.
ಸರಿಯಾಗಿ ನೋಡ್ರಿ.
ಸರ್ ಪ್ರಾಮಿಸ್ ಅವ್ರದ್ದೇ ಸರ್.
ಹಾಗಾದ್ರೆ ಹೋಗಿ ಕೊಟ್ಟು ಬನ್ನಿ.
Madam, madam, excuse me madam, ಅದು
ನಂಗೆ ಗೊತ್ತಿತ್ತು ನೀವು ಬಂದೇ ಬರ್ತೀರಾ ಅಂತ.
ಅಲ್ಲಲ್ಲ, ಅದು ಏನು?
ನೀವೇ ಹೇಳಿದ್ರಲ್ಲ ನಿಮ್ದು ನಿಮ್ದು ಅಂತ.
ಅಯ್ಯೋ, ಸುಮ್ಮನೆ ಕನ್ಫ್ಯೂಸ್ ಮಾಡಬೇಡಿ, ತಗೊಳ್ಳಿ ಪ್ಲೀಸ್.
ಒಂದ್ಸಲ ಕೊಟ್ಮೇಲೆ ವಾಪಸ್ ತಗೊಳಕ್ ಆಗಲ್ಲ. ಆವತ್ತು Principal ರೂಮಲ್ಲಿ ಬೈದೆ ಅಂತ ಇನ್ನೂ ಕೋಪ ಆರಿಲ್ವಾ? ಆದ್ರೆ Principal ಎದುರಿಗೆ ನಾನು ಯಾಕೆ ಹಾಗಂದೆ ಅಂತಂದ್ರೆ ಎಲ್ಲವ್ರನ್ನ ಇಷ್ಟಪಟ್ಬಿಡ್ತಾರೋ ಅಂತ. ಆದ್ರೆ ರೋಮಿಯೋ ಜೂಲಿಯಟ್ ಆಣೆಯಾಗ್ಲೂ ಹೇಳ್ತಿದ್ದೀನಿ, ನೀವೇ ನನ್ ರೋಮಿಯೋ. ನಾನು ಈ ಕಡೆ ತಿರುಗಿದ್ದೀನಿ ಅಂತ ಹೋಗ್ಬಿಡ್ಬೇಡಿ. ನಾನು ಈ ಕಡೆ ತಿರುಗಿರೋದು ನಾಚಿಕೆಯಿಂದ. ನಾನು ಎಷ್ಟು ಸಲ ಬಂದ್ ನಿಮ್ಮ ಹತ್ರ ಡಬಲ್ ಮೀನಿಂಗಲ್ಲೆಲ್ಲ ಮಾತಾಡಿದ್ದೀನಿ, ಆದ್ರೂ ನಿಮ್ಗೆ ಅರ್ಥನೇ ಆಗ್ಲಿಲ್ವಾ? ಇಷ್ಟೊತ್ತು ನೀವು ನನ್ನ ಮಾತನ್ನ ಕೇಳ್ತಿದ್ದೀರಾ ಅಂದ್ರೆ ನೀವು ನನ್ನ ಪ್ರೀತಿಸ್ತಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಗೆ ನನ್ನ ಮೇಲೆ ಇಷ್ಟ ಇದ್ರೆ ನನ್ನ ಕೈಗೊಂದು ಮುತ್ತು ಕೊಡಿ.
ಗಾಯತ್ರಿ, ನೀವಿಷ್ಟೊಂದು ನನ್ನನ್ನು ಪ್ರೀತಿಸ್ತಾ ಇದ್ದೀರಾ ಅಂತ ನನಗೆ ಇವತ್ತೇ ಗೊತ್ತಾಗಿದೆ. I love you Gayatri, I love you.
Sir,
ಒಂದು ಮಾತು ಮಾತಾಡ್ಬೇಡ. ಈ ನಿನ್ನ ಮೌನದ ಕಣ್ಣೀರ್ನ ನಾಲ್ ಕುಡಿದು ಬಿಡ್ತೀನಿ, ನಾಲ್ ಕುಡಿದು ಬಿಡ್ತೀನಿ. Gayatri, I love you, I love you, I love you Gayatri.
ನಾನೇನೋ ಮಾಡಕ್ ಹೋದ್ರೆ ಇನ್ನೊಂದೇನೋ ಆಗುತ್ತೆ. ಅಲ್ಲ, ನಾನು ವೈಜಯಂತಿನ ಅಷ್ಟೊಂದು ಇಷ್ಟಪಡ್ತೀನಿ, ಆದ್ರೆ ಆ ಕುಮಾರ ಆಟ ಬರ್ತದೆ, ಇವಳು ನನ್ನ ಬೆನ್ನತ್ತಾಳಂತೆ. ಎಲ್ಲ ನನ್ನ ಕರ್ಮ.
ಜೋ ಪಾಂಡು, ಪಾಂಡು ಎಲ್ಲ ಆಗೋಯ್ತು ಕಜ, ಮುಗಿದೋಯ್ತು ಕಜ.
ಏನೋ ಏನಾಗೋಯ್ತು? ಪ್ರಪಂಚ ಮುಳುಗೋಯ್ತಾ?
ಹಂಗಾಗಿದ್ರು ಪರವಾಗಿಲ್ಲ ಕಜ, ನಾನು ನೀನಿಬ್ರು ಜೊತೆಲೆ ಸ್ವರ್ಗಕ್ಕೆ ಹೋಗ್ಬಿಡ್ಬೋದಿತ್ತು. ಆದ್ರೆ ಇದು ಅದಕ್ಕಿಂತ ಹೆಚ್ಚು.
ಅದೇನು ಹೇಳೋ, ನಾನು ಈಗಲೇ ಸತ್ತು ಬದುಕಿದ್ದೀನಿ.
ಅಲ್ಲಿ ಕುಮಾರ್ ವೈಜಯಂತಿ
ಒಬ್ರಿಗೊಬ್ರು ಫೈಟಿಂಗ್ ಮಾಡ್ತಿದಾರ, ಅವಳೊಂದ್ ಕೆನೆಗೆ ಹೊಡಿತಾಳ್ತಾನೆ.
ಹಾ ಹೊಡಿತಾವಳೆ ಹೊಡಿತಾವಳೆ, ತುಟಿಯಿಂದ ಕೆನ್ನೆಗೆ, ಕೆನ್ನೆಯಿಂದ ತುಟಿಗೆ ಸೇರ್ಸ್ಕೊಂಡ್ ಸೇರ್ಸ್ಕೊಂಡ್ ಹೊಡಿತಾವಳೆ.
ರಂಗ,
ನಮ್ಮ ಅಪ್ರಾಣಗುವೆ ನಿಮ್ಮವ್ರಾಣಗುವೆ ಬೇಕಾದ್ರೆ ಹೋಗಿ ಹಳ್ಳಿ ಮರಿಸಂದಿಲ್ ನೋಡು.
Wow, fantastic Kumar, ಇದನ್ನ ನೀವು ಫೇರ್ವೆಲ್ ಡೇ ದಿನ ಮಾಡಿದ್ರೆ ಚೆನ್ನಾಗಿರುತ್ತೆ.
ಮಾಡ್ತೀನಿ, ನೀವ್ ಹೇಳಿದ್ಮೇಲೆ ಆಗಲ್ಲ ಅನ್ನಕ್ಕಾಗತ್ತಾ?
ಕುಮಾರ, ಪಾಂಡು ನಮ್ಗೆಲ್ಲ ಸಿಕ್ಕಿರೋದು ಆ ದೇವ್ರ ಕೊಟ್ಟು ವರ ಲೂಜ.
ನಮ್ಮನ್ನೆಲ್ಲ ಎಷ್ಟ್ ಚೆನ್ನಾಗಿ ನೋಡ್ಕೊಳ್ತಿದ್ದಾನಲ್ವ ಜಾ?
ತಮ್ದಿರ್ಗಿಂತ ಹೆಚ್ಚಾಗಿ ನೋಡ್ಕೊತಾನ್ ಕಳ.
ಇಂಥವನ್ಗೆ ಏನಾರು ಮಾಡ್ಬೇಕು.
ಹಾ
ಹಂಗಲ್ಲಕ್ಕ ಜನ ನಂದಿದ್ದು, ಅವನ್ಗೆ ಕೃತಜ್ಞತೆ ತೋರ್ಸೋಣ ಅಂದಿದ್ದು. ಜೋ ಪಾಂಡು, ಎಲ್ಲಿಗ್ ಜಾ ಹೋಗಿದ್ದೆ?
ನಾನ್ ಕಾಲೇಜ್ನೆಲ್ಲ ಹುಡ್ಕಾಡ್ದೆ, ಎಲ್ಲಿಗೆ ಹೋಗಿದ್ದೆ?
ಪಾಂಡು ಪಾಂಡು, ಒಂದ್ 100 ರೂಪಾಯಿ ಬೇಕಿತ್ ಕಜ.
ಇದ್ಯಾಕ್ ಜಾ ಪ್ರಪಂಚನೇ ತಲೆ ಮ್ಯಾಗ್ ಬಿದ್ದಂಗ್ ಕುಂತಿದ್ಯಾ?
ಪಾಂಡು, ಏನ್ ಜಾ ನಿನ್ ದುಃಖ ಹೇಳ್ ಜಾ, ನಿನ್ ದುಃಖ ನಮ್ಗೂ ಇದ್ದಂಗ್ ಜಾ.
ನಾನು ನೆಮ್ಮದಿಯಾಗಿರ್ಬೇಕು ಅಂದ್ರೆ ನನ್ನಷ್ಟಕ್ಕೆ ನಾನು ಬಿಟ್ಬಿಡ್ರಪ್ಪ, ನಾನು ಮಾತಾಡ್ಸ್ಬಿಡಿ ಪ್ಲೀಸ್ ಕಣ್ರು, ನಿಮ್ ತಮ್ಮಯ್ಯ.
ಜೋ ಪಾಂಡು, ಇದ್ಯಾಕೆ ಉಲ್ಟಾ ಬ್ರಷ್ ಮಾಡ್ತಿದೀಯೇ?
ನನ್ನ ಇಷ್ಟ.
ಅದ್ಯಾಕೆ ಒಳ್ಳೆ ಮೊಲ್ಲಾಗ್ರ ಬಂದವನಂಗ ಆಡ್ತೀಯೇ?
ಜೋ ಪಾಂಡು, ಸೆಂಡ್ ಆಫ್ ಬರಲ್ಲೇನೋ?
ಹಾಯ್.
ಹಾಯ್, ರೆಡಿ ಆಗಿದ್ದೀರಾ?
ಹಾ, ರೆಡಿ ಆಗಿದ್ದೀನಿ, ಕಾಲೇಜಿಗೆ ಬೇಗ ಬನ್ನಿ.
ಕುಮಾರ, ಪೇಶ್ ಬರ್ತಿಲ್ಲ ನೋಡೋ. ಪಾಂಡು, ನಂಗೆ ಯಾರೋ ಹೊಡ್ದಿದ್ದು.
ನನ್ ಶತ್ರು.
ಲತ್ತೆ ನನ್ನ ಮಗನೇ, ನಾನಿವತ್ ಬಚಾವಾದೆ.
ನಾನಿವತ್ತೊಬ್ರಿಗೆ ಒಂದು ವಿಷಯ ಹೇಳ್ಬೇಕು.
ನೀನ್ ಯಾರಿಗೇನ್ ಹೇಳ್ಬೇಕು ಅಂತಿದ್ಯಾ ಅಂತ ನನಗ್ ಗೊತ್ತು. ಅಲ್ಲ್ ನೋಡು, ಅವರೇ ಬರ್ತಾ ಇದ್ದಾರೆ.
Hello Kumar. Hi.
Hi
Hi
Hi.
Hi.
hi, hello,
hi.
ನನ್ ವಿಟ್ಲ ಎಲ್ಲಿ?
ಅವನ್ ಲತ್ತೆ ಅನ್ಕೊಂಡಿದ್ದೆ, ಇವಳು ದೊಡ್ಡ ಲತ್ತೆ. ಬರ್ತಾನೆ ಬರ್ತಾನೆ.
Let's go, ಬನ್ನಿ.
ಬನ್ನಿ.
Aunty, aunty,
ಏನಮ್ಮ
ಆಂಟಿ, ಐರನ್ ಬಾಕ್ಸ್.
ಇಷ್ಟು ಬೇಗ ವೈಜಯಂತಿ ಇಸ್ತ್ರಿ ಮಾಡಿದ್ಲೇನ?
ಒಂದೇ ಡ್ರೆಸ್ ಆಂಟಿ ಇದ್ದಿದ್ದು.
ಹಂಗೇನ?
ಹೌದು, ಅಂಕಲ್ ಎಲ್ಲಿ?
ಅಂಕಲ್ ಹೊರಗೋಗಾರ.
ಓ ಆಯ್ತು ಆಂಟಿ, ಇವಾಗ ತಾನೇ ಆಯ್ತು, ಬರ್ತೀನಿ ಆಂಟಿ.
ಬಾ, ಕಾಫಿ ಕುಡ್ದೋಗು. ಸರಿ.
ಹಲೋ.
ಹಲೋ,
ಪಾಂಡು, ಒಂದ್ ನಿಮಿಷ ಬಾಪ ಇಲ್ಲಿ.
ಪಾಂಡು ಇರ್ಜಾ, ನಾನು ಬರ್ತೀನಿ.
ಎಲ್ಲಿಗೆ?
ಕಾಲೇಜಿಗೆ ತಾನೆ?
ಅಲ್ಲ,
ಇನ್ನೆಲ್ಲಿಗ್ ಜಾ?
ವಿಷ ತಗೊಳಕ್ಕೆ.
ವಿಷ? ಜೋಜೋ ಬೇಡಕ ಜಾ.
ನನಗೆ ಬೇಕು, ತಡೆಯೋದಕ್ಕೆ ನೀನ್ ಯಾರು?
ಇಷ್ಟು ಸಣ್ಣ ವಿಷಯಕ್ಕೆಲ್ಲ ವಿಷ ತಗೊಂಡರ್ಜಾ?
ಸಣ್ಣ ವಿಷಯನ ನೀನು ಗೊತ್ತಾಗಲ್ಲ.
ಕುಮಾರ ಕುಮಾರ ಕುಮಾರ, ಪಾಂಡು ವಿಷ ತಗೊಂಬಿಟ್ಟನ್ ಕಜಾ.
ಏನ್ರಪ್ಪ ಜಗಳ ಗಿಗ್ಳ ಮಾಡಿದ್ರಿ ಹೆಂಗ?
ಏನೂ ಇಲ್ಲ ಸರ್, ಫೇರ್ವೆಲ್ ಡೇಗೆ ಬಾರು ಅಂದೆ, ಬರಲ್ಲ ಅಂದ.
ಆತ ಮೊದ್ಲೇ ಬಹಳ ಸೂಕ್ಷ್ಮ ಅದಾನ, ಏನಾರ ಹೆಚ್ಚು ಕಡಿಮೆ ಮಾಡೋಣ ಏನ?
ಜೋ, ಯಾಕ್ರೋ ಎಲ್ಲ ಅಳ್ತಾ ಇದ್ದೀರಾ? ನಂಗೂ ಸ್ವಲ್ಪ ವಿಷಯ ಹೇಳ್ರೋ.
ಯಾಕೋ ತಮ್ಮ ಹಿಂಗಾದಿ? ಫ್ರೆಂಡು ವಿಷ ತಗೊಂಡಾನ ಅಂತ ತಲೆಗೇನಾದ್ರು ಶಾಕ್ ಆತ ಹೆಂಗೆ?
ಪಾಂಡು ವಿಷ ತಗೊಂಬಿಟ್ಟವನೇ ವಿಠಲ, ವಿಷ ತಗೊಂಬಿಟ್ನಲ್ಲೋ.
ರಂಗ, ಕುಮಾರ, ಹರಿ, ಪಾಂಡು ವಿಷ ತಗೊಂಡ್ಬಿಟ್ಟನು. ಅಯ್ಯಯ್ಯೋ, ಪಾಂಡು ವಿಷ ತಗೊಂಡ್ಬಿಟ್ನಾನು.
ಏನಾರ ಕಾಗ್ದ ಗಿಗ್ದ ಬರ್ದಿಟ್ಟನ ನೋಡ್ರಪ್ಪ.
ಎಲ್ಲ ಚೆಕ್ ಮಾಡಿದ್ವಿ, ಏನೂ ಇಲ್ಲ.
ಅವ ಪಾಠ ಹೇಳೋ ಮಾಸ್ತರಾಗಿ ಇಂಥ ಕೆಲ್ಸನ ಮಾಡೋದು
ವಿಷ ತಗೊಳ್ಳೋಂತ ಕಷ್ಟ ಏನಾಗಿತ್ತ ಅವನ್ಗ?
ಈಗೇನ್ ಮಾಡೋದು ನೋಡ್ರಪ್ಪ. ನೀವೆಲ್ಲ ಆಸ್ಪತ್ರೆಗೆ ಹೋಗಿ ಲಘು ನುಡುಕ್ರಿ. ಅಯ್ಯೋ ಅಳಬೇಡ್ವೆ ಅಳಬೇಡ್ವೆ, ಏನು ಆಗೋದಿಲ್ಲ, ಏನು ಆಗೋದಿಲ್ಲ.
ಆ ಮಗು ನಿಜವಾಗ್ಲೂ ಸತ್ತೋಗಿರ್ತಾನ.
ಎದಕ್ಕೆ ಕೆಟ್ಟ ಆಲೋಚನೆ ಮಾಡ್ತಿ? ಲಘು ನೋಡ್ರಪ್ಪ. ಏನ್ ನಿಂತಿರಿ? ಲಘು ನೋಡ್ರಿ, ಹೊರ್ರಪ್ಪ, ಬೇಗ ಹೊರ್ರಿ. ಸಿದ್ಧಾರೂಢ ಸ್ವಾಮಿ, ನಮ್ಗೆ ಯಾಕೆ ಹಿಂಗ್ ಕಾಡಕತ್ತಿಯಪ್ಪ?
ಎಲ್ಲೋಗಿರ್ಬೋದು?
ಅಯ್ಯೋ, ನನ್ನ ಮಗ ಪಾಂಡುಗೆ ಏನಾಯ್ತು? ಎಲ್ಲಿ ಪಾಂಡು? ಅಯ್ಯೋ,
ಸರ್, ಪಾಂಡವನವರು ಅಡ್ಮಿಟ್ ಆಗಿದ್ದಾರೆ. ಪಾಂಡವನವರಿಲ್ಲ, ಪಾಂಡುರಂಗನವರು ಒಬ್ಬರು ಇಲ್ಲಿದ್ದಾರೆ ನೋಡಿ.
ಪಾಂಡುಗೆ ಯಾರು ಏನಂದ್ರು? ಅವನು ಯಾಕೆ ವಿಷ ಕುಡ್ದ? ಅಯ್ಯೋ, ನಮಗೊಂದು ಮಾತು ಹೇಳಿದ್ದಿದ್ರೆ ನಾವೆಲ್ಲ ಸೇರಿ ಬಗೆ ಹರಿಸ್ತಿದ್ವಲ್ಲ. ರಂಗ, ಅರೇ ಪಾಂಡು ಎಲ್ಲಪ್ಪ? ಪಾಂಡು ಎಲ್ಲಿ? ಅಯ್ಯೋ ಅಯ್ಯೋ, ನಮ್ಮ ಪಾಂಡುಗೆ ಏನಾಯ್ತು? ಪಾಂಡು, ಪಾಂಡು ಏನಪ್ಪ? ಪಾಂಡು ಏ ನಮ್ಮ ಪಾಂಡು ರೀ, ನಮ್ಮ ಪಾಂಡು. ಏನ್ರಿ ಅದು ನಮ್ಮ ಪಾಂಡು ಅಂತ ಹೇಳ್ತಾ ಇಲ್ವಾ? ಅಯ್ಯೋ, ಹೋಗಯ್ಯ, ನಮ್ಮ ಪಾಂಡು ಅಂದ್ರೆ ಏನೇನೋ ಮಾತಾಡ್ತಾ ಇದ್ದಲ್ಲ, ಹೋಗಯ್ಯ, ನಮ್ ದುಡ್ಕ ನಮ್ಗೆ ಹೋಗೋ.
ಒದ್ದಾಡ್ಬೇಡ್ರಿ, ಒದ್ದಾಡ್ಬೇಡ್ರಿ, ಒದ್ದಾಡ್ಬೇಡಿ, ಒಳಗ್ ಬರ್ರಿ.
ನಮ್ಮ ಪಾಂಡು
ಬರ್ರಿ ಒಳಗೆ, ಜನ ಯಾರ್ದೋ ತೀರ್ಮಾನ ಮಾಡೋಣ ಬರ್ರಿ.
ಹೋಗಯ್ಯ.
ಏ ಬರ್ರಿ, ತೀರ್ಮಾನ ಮಾಡೋಣ.
ಸಮಾಧಾನ ಮಾಡ್ಕೊಳ್ಳೆ, ಸಮಾಧಾನ.
ಪಾಂಡು ನಮ್ ಪಾಂಡುನೋಯಪ್ಪ.
ಗೋಪಾಲಯ್ಯನವ್ರೆ, ಅವ್ನು ನಮ್ ಪಾಂಡು ರೀ, ನಮ್ ಪಾಂಡು.
ಅಲ್ಲ ನಾ ಕೇಳೋ.
ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಜಾಗ ಪ್ಲೀಸ್. ಏನಾಗಿದೆ? ಯಾಕೆ?
ಅಲ್ರೇ ಗೋಪಾಲಯ್ಯನವ್ರೆ, ಗೋಪಾಲಯ್ಯನವ್ರೆ, ಅವನು ನಮ್ ಪಾಂಡು ರೀ, ನಮ್ ಮಾತ್ ಕೇಳ್ರಿ.
ಅಯ್ಯೋ ಅಯ್ಯೋ ಒದ್ರೆ ಬೇಡ್ರಿ. ಅಯ್ಯೋ ಒಳ್ಳೆ ಗ್ರಾಚಾರಕ್ ಬಂತಲ್ಲಪ್ಪ ಸಿದ್ಧಾರೂಢ ಸ್ವಾಮಿ, ಕಾಪಾಡಪ್ಪ.
ನಮ್ ಪಾಂಡು ರೇ, ಪಾಂಡು ರೇ, ಏನ್ ನೀವ್ ಹೇಳ್ತಾ ಇರೋದು? ಅವ್ನು ನಮ್ ಪಾಂಡು. ಪಾಂಡು, ಪಾಂಡು, ಪಾಂಡು,
ಪಾಂಡು ಪಾಂಡು ಹಿಂದ್ ಬಾಗ್ಲಿಕ್ ಬರ್ರಿ, ಹಿಂದ್ ಬಾಗ್ಲಿಕ್ ಬರ್ರಿ. ಪಾಂಡು ಪಾಂಡು ಬಾಗಿಲ್ ತೆಗಿಯಪ್ಪ.
ಪಾಂಡು, ಬಾಗಿಲು ತೆಗಿಯೋ ಮಗ, ಬಾಗಿಲು ತೆಗಿಯಲ್ಲ ಪಾಂಡು, ಪಾಂಡು,
ಪಾಂಡು ಬಾಗಿಲ್ ತೆಗಿಯೋ, ಬಾಗಿಲ್ ತೆಗಿಯೋ.
ಪಾಂಡು.
ಪಾಂಡು.
ಇರೇ ಇರೇ ಇರೇ.
ಕುಮಾರ, ಈ ಭೂಮಿ ಮೇಲೆ ಕಾಣಿಸ್ಕೊಳ್ಳೋ ಪ್ರತಿಯೊಂದು ವಸ್ತುನು ನಾವು ನಮ್ಮದು ಮಾಡ್ಕೊಂಡ್ಬಿಡಬಹುದು. ಆದರೆ ಈ ಪ್ರೀತಿ ಇದೆಯಲ್ಲ, ಇದನ್ನು ನಮ್ಮದು ಮಾಡ್ಕೊಳ್ಳೋದು ತುಂಬ ತುಂಬ ಕಷ್ಟ ಅನ್ಸುತ್ತೆ. ನಾನು ಪ್ರೀತಿನ ಚಾಮರ ಬೀಸಿ ಕರೆದೆ, ಅದರಲ್ಲಿ ಪ್ರೀತಿ ಸುಗಂಧನೇ ಇರಲಿಲ್ಲ ಅನ್ಸುತ್ತೆ. ಆದರೆ ನೀನು ಬರೀ ಕಣ್ಣು ರೆಪ್ಪೆಯಲ್ಲಿ ಕರೆದೆ, ಅದರಲ್ಲಿ ಪ್ರೀತಿಯ ಗಂಧ ತುಂಬಿತ್ತು. ಅದಕ್ಕೆ ಪ್ರೀತಿ ನನಗೆ ಸಿಗಲಿಲ್ಲ. ಎಸ್, ತಗೋ, ಪ್ಲೀಸ್ ತಗೋ.
ನಾನು ಕೈಗೆ ಸಿಗದೇ ಇರೋ ಗಗನ ಕುಸುಮಕ್ಕೆ ಆಸೆ ಪಟ್ಟೆ. ಆದರೆ ಅದು ಬರೀ ಆಸೆ ಆಸೆನೇ ಆಗೋಯ್ತು. ಪ್ರತಿಯೊಬ್ಬ ಮನುಷ್ಯನಿಗೂ ಹಣೆ ಬರಹ ಅಂತ ಇರುತ್ತೆ. ಆದರೆ ಪ್ರೀತಿಸಿದವನಿಗೆ ಹೃದಯದ ಬರಹ ಅಂತಾನೂ ಇರುತ್ತೆ. ಆ ಹೃದಯದಲ್ಲಿ ನಿನ್ನ ಹೆಸರು ಬರೆದಿತ್ತು. ಅದಕ್ಕೆ ಇದೆಲ್ಲ ನಿಂದು ನಿಂದು. Best of luck. ತಗೊಳ್ಳಿ ಆಂಟಿ.
ಲೇ, ನೀ ವಿಷದ ಬಾಟ್ಲಿ ಎದಕ್ ತರಕ್ ಹೇಳ್ದಿ?
ಮನೆಯಾಗ ತೆಗ್ನಿ ಕಾಟ ಜಾಸ್ತಿ ಆಗಿತ್ ನೋಡು, ಅದಕ್ಕ.
ಅವ್ವ ಅಪ್ಪ ಬನ್ನಿ, ನಮ್ಮ ಹಳ್ಳಿಗೆ ಹೋಗೋಣ.
ಪಾಂಡು, ಸ್ವಲ್ಪ ನಿಲ್ಲಿ. ಎಲ್ಲಿ ಹೋಗ್ತಾ ಇದ್ದೀರಾ? ನಮ್ ಮದ್ವೆ ನೋಡ್ದೆ ಹಾಗೆ ಹೋಗ್ತಿದ್ದೀರಾ?
ಸರ್, ನಿಮ್ ಮಗಳನ್ನ ನಾನ್ ಮದ್ವೆ ಆಗ್ತೀನಿ.
ಏ ಕುಮಾರ, ಮಿತ್ರದ್ರೋಹಿ, ಪಾಂಡು ಮೋಸ ಮಾಡ್ತೀಯೇನೋ?
ಜೋ ಪಾಂಡು, ನೀನೇನ್ ದಾನಶೂರ ಕರ್ಣನ್ ತಮ್ಮನಾ? ಆ ಬೆಂಗಳೂರಿಗೆ ಕರ್ಕೊಂಬಂದವನ್ ನೀನು, ಹುಡುಗಿನ ಲವ್ ಮಾಡೋ ಕಾರಣನು ನೀನು. ಈಗ ನಮ್ಮಿಬ್ರು ಮದುವೆ ಮಾಡಿಸ್ದೆ ಎಲ್ಲಿಗೆ ಜಾ ಹೋಗ್ತೀಯಾ?
ಲೇ ಶಕುನಿ, ಅವನ್ ಎದೆ ಬಗ್ದಿದ್ ಸಾಲ್ದೆ ಈಗ ಮದ್ವೆನೂ ಮಾಡ್ಸು ಅಂತೀಯಾ?
ಯಾಕ್ರಲ್ಲಿ ಹಿಂಗ್ ಆಡ್ತಿದ್ರ? ನನಗೇನು ಅರ್ಥ ಆಯ್ತಿಲ್ಲ, ತಲೆ ಕೆಡ್ತಿದೆ.
ಅಪ್ಪ, ನಾನು ಹೇಳ್ತೀನಿ ಪಾಂಡು, ನೀನ್ ತಿಳ್ಕೊಂಡಿರೋದೆಲ್ಲ ತಪ್ಪು ಕಜ. ನಾನು ಪ್ರೀತಿಸಿದ್ದು ಪೂರ್ಣಿಮಾನ. ವೈಜಯಂತಿ, ಯಾವತ್ತಾದ್ರೂ ನಾನು ನಿಮ್ಮ ಹತ್ರ ಆ ಥರ ನಡ್ಕೊಂಡಿದ್ದೀನ? ನಾನು ಲೆಟರ್ ಕೊಟ್ಟಿದ್ದು ಪೂರ್ಣಿಮಾಗೆ. ಹಲೋ
ಹಲೋ, ಬನ್ನಿ ಕುತ್ಕೊಳ್ಳಿ.
ಮನೇಲಿ ಯಾರು ಇಲ್ವಾ?
ಇಲ್ಲ, ವೈಜಯಂತಿ ಹೊರಗಡೆ ಹೋಗಿದ್ದಾಳೆ. ಕಾಫಿ ತರ್ತೀನಿ.
ಏ ಬೇಡ ಬೇಡ,
ಸ್ವಲ್ಪ ತರ್ತೀನಿ.
ಎಲ್ಲಿ ಹೋದ್ರು ಇವರು?
ಪೂರ್ಣಿಮಾ ಅವರೇ,
ಬನ್ನಿ ಬನ್ನಿ.
<laughs> ವೈ ಜಯಂತಿ ಅವರಿಲ್ವಾ?
ಇಲ್ಲ, ಯಾಕೆ?
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ, ಒಳಗಿದ್ದಾರೆ, ಕರೀರಿ ಕರೀರಿ.
ಅಯ್ಯೋ, ಒಳ್ಳೆ ತಮಾಷೆ ಆಯ್ತಲ್ಲ. ಅವ್ರೇನ್ ಸಾಲ ಕೊಡ್ಬೇಕಾ? ಇದ್ರು ಇಲ್ಲ ಅಂತ ಹೇಳೋಕೆ.
ಆಂಟಿ ಮುಂದಿರ್ಬೋದಾ?
ಇದ್ರು ಇರ್ಬೋದು ನೋಡಿ. ಕಾಫಿ ತಗೊಳ್ಳಿ, ಕಾಫಿ.
ಬೇಡ, thanks, ಬರ್ತೀನಿ.
ಅಕ್ಕ, ಕಾಫಿ ಕೊಡು.
ಜೋ ಕುಮಾರ, ಇಷ್ಟು ದಿನ ನನ್ನ ಜೊತೆಯಾಗಿದ್ದು ಇಷ್ಟೇ ಏನ್ ನೀನು ಅರ್ಥ ಮಾಡ್ಕೊಂಡಿದ್ದು? ಈ ವಿಷಯನ ಮುಂಚೆನೇ ನಂಗೆ ತಿಳಿಸಿದ್ದಿದ್ರೆ.
ಪಾಂಡು, ನನ್ನ ಕ್ಷಮಿಸ್ಬಿಡ್ಜ. ನಿನಗೆ ಆ ವಿಷಯ ಹೇಳ್ದವರ ಹಾಗೆ ನಾನೇ ಅವನಿಗೆ ಫಿಟ್ಟಿಂಗ್ ಇಟ್ಟಿದ್ದೆ.
ಪಾಂಡು, ನೀವೇ ನಮ್ಮ ಅಕ್ಕನಿಗೆ ಲೆಟರ್ ಬರ್ದಿದ್ದು ಅಂತ ನಿಮ್ಮನ್ನ ತಪ್ಪು ತಿಳ್ಕೊಂಡು ನಿಮ್ ಕೆನ್ನೆಗೆ ಹೊಡೆದೆ. ಆಮೇಲೆ ಗೊತ್ತಾಯ್ತು ಕುಮಾರಿ ಆ ಲೆಟ್ರನ್ ಬರ್ದಿದ್ದು ಅಂತ. ನೀವು ಫೇರ್ವೆಲ್ ಡೇಗೆ ಬಂದಾಗ ಎಲ್ಲ ವಿಷಯನೂ ತಿಳಿಸಿ ನಾನ್ ನಿಮ್ಮನ್ನು ಪ್ರೀತಿಸ್ತಾ ಇರೋ ವಿಷಯನ ನಿಮ್ಮ ಹತ್ರ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ. ಆದ್ರೆ ನೀವು ಬರ್ಲಿಲ್ಲ. ಆದ್ರೆ ಎಲ್ಲರಿಗೂ ಟೆನ್ಷನ್ ಕೊಟ್ಬಿಟ್ರಿ. ನೀವು ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ನಂಗೆ ಗೊತ್ತು. ನೀವು ನನ್ನ ಪ್ರೀತಿಸ್ತಾ ಇರೋ ವಿಷಯ ನನಗೆ ಹೇಗೆ ಗೊತ್ತಾಯ್ತು ಅಂತನಾ? ನೀವು ನನ್ನ ಹತ್ರ ಹೇಳೋಕ್ ಧೈರ್ಯನೇ ಇಲ್ಲದೆ ನಿಮ್ ಡೈರಿನಲ್ಲಿ ನೀವು ಬರ್ತಿದ್ರಿ. ನನಗ್ ಬುಕ್ ಕಳ್ಸಿದ್ದು, ಎಕ್ಸಾಮ್ ಫೀಸ್ ಕಳ್ಸಿದ್ದು ಎಲ್ಲ ಬರ್ತಿದ್ರಿ. ಆ ಡೈರಿನ ನನಗ್ ತಂದ್ಕೊಟ್ಟು ನಮ್ಮಿಬ್ರ ಹೃದಯಕ್ಕೆ ಪ್ರೀತಿಗೆ ಸೇತುವೆ ಆದವರು ಅಂದ್ರೆ ಈ ಕುಮಾರ್.
ಮತ್ತೆ ರಂಗ ಅವತ್ತು ಹೇಳಿದಾಗ ಕಿಸ್ ಕೊಡ್ತಾ ಇದ್ದಿದ್ದು?
ಅದು ಫೇರ್ವೆಲ್ ಡೇಗೆ ತೋರ್ಸೋಣ ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೆ. ವೈಜಯಂತಿ ಆ ದಿನ ಟಿ ಶರ್ಟ್ ಮೇಲೆ ಮುಟ್ಟಿದ್ದು ರೆಡ್ ಹಾರ್ಟ್ ಅಲ್ಲ, ಯೆಲ್ಲೋ ಹಾರ್ಟ್.
ವೈಜಯಂತಿ ಪಾಂಡು ಒಂದಾದ್ರು ನೀವಿಬ್ರು ಒಂದಾಗಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಈಗಾಗ್ಲೇ ಇವಳಿಗೆ ಮದುವೆ ಆಗಿದೆ. ಮದುವೆ ಆದ 1 ಗಂಟೆಲ್ಲೇ ಇವಳು ಗಂಡ ತೀರ್ಕೊಂಡ್ಬಿಟ್ಟ. ಇವಳಿಂದ ಈ ರೀತಿ ಆಯ್ತು ಅಂತ ಜನ ಮಾತಾಡೋಕ್ ಶುರು ಮಾಡಿದ್ರು. ಆದ್ರಿಂದ ಇವಳು ಮನೆ ಬಿಟ್ಟು ಆಚೆನೆ ಹೋಗ್ತಿರ್ಲಿಲ್ಲ. ಇವಳು ಮದುವೆಗೋಸ್ಕರ ಮಾಡಿ ಸಾಲನ ತೀರಿಸ್ಲೇಬೇಕಲ್ಲ, ಅದಕ್ಕೋಸ್ಕರ ವೈಜಯಂತಿಗೆ ಪುಸ್ತಕಕ್ಕೆ ಎಕ್ಸಾಮ್ಗೆ ನಾ ದುಡ್ಡು ಕೊಡಕ್ ಆಗ್ತಾನೆ ಇರ್ಲಿಲ್ಲ. ಸಾಲ ಕೊಟ್ಟವರು ಮನೆ ಮುಂದೆ ನಿಂತ್ಕೊಂಡು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ರು.
ನನಗೆ ಇಬ್ರು ಹೆಣ್ಣು ಮಕ್ಕಳು, ನಾನು ಹೇಗಿರ್ಬೇಕು ಹೇಳಿ? ಇವಳು ಕಾಲಿಟ್ಟು ಮನೆ ಹಾಳಾಗೋಗುತ್ತೆ ಅಂತ ಜನ ಮಾತಾಡ್ಕೊಳಕ್ ಶುರು ಮಾಡಿದ್ಮೇಲೆ ಇವಳನ್ನ ಯಾರ ಮನೆಗೂ ಕಳ್ಸೋದು ಬೇಡ, ಇವಳು ನನ್ನ ಮನೇಲೇ ಸುಖವಾಗಿರ್ಲಿ.
ಸರ್, ಆ ವಿಷಯ ಎಲ್ಲ ತಿಳಿದೆ ನಾನು ಪೂರ್ಣಿಮನ್ ಪ್ರೀತಿಸಿದ್ದು.
ಹೌದಪ್ಪ, ನಾನೇ ಎಲ್ಲ ವಿಷಯನೂ ಅವ್ರಿಗೆ ಹೇಳಿದ್ದೆ.
ನೋಡಿ ಯಜಮಾನ್ರೆ, ಮನುಷ್ಯರ ಹಣೆ ಬರ ಯಾರ ಕೈಯಲ್ಲಿಲ್ಲ. ಅದ್ ಯಾವ ಟೈಮಲ್ಲಿ ಏನೇನಾಗ್ಬೇಕು ಅದಾಗ್ಲೇಬೇಕು.
ಜೋ ಮಗ, ಜೀವನದಲ್ಲಿ ಒಳ್ಳೆ ಕೆಲಸ ಮಾಡ್ದೆ ಕಣ್ಲಾ, ಇಂಥ ಹೆಣ್ಣನ್ ಪಿರಿತೆ ಮಾಡ್ದೆ ನೋಡು.
Excuse me, side please, side please. Sir, sir, sir.
ಏನಪ್ಪಾ?
ನಮ್ಮ ಪಾಂಡು ವಿಷ ತಗೊಂಬಂತೆ. ತುಂಬಾ ಮೋಸ ಅಲ್ವಾ ಸರ್? ನಮಗೂ ಸ್ವಲ್ಪ ಕೊಟ್ಟಿದ್ರೆ ನಾವು ಹಚ್ಕೊಂಡ್ ಕುಡಿತಾ ಇದ್ವಿ.
ತಮ್ಮ, ಇದನ್ ಸ್ವಲ್ಪ ಹಿಡ್ಕೊಳಪ್ಪ.
ಕೊಡಿ ಸರ್.
ಮರುಗುಳಿ ಬಡದ್ನೆ, ನೀನು ಮಾತ್ರ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಕಣಲೇ.
ಏ ತಡಿಯತಮ್ಮ, ಅವ ಇನ್ನ ಶಾಕ್ನಿಂದ ಹೊರಗ್ ಬಂದಿಲ್ಲೋ.
ಓ, ಏನ್ ಚೆನ್ನಾಗಿ ಸಂತೋಷ ಪಡ್ತಾ ಇದಾರೆ ನೋಡು. ನನ್ನ ಹಳ್ಳಿ ಗೆಳೆಯರು ಏನ್ ಸಾಧನೆ ಮಾಡಿದ್ರೋ ಬಿಟ್ರೋ ಗೊತ್ತಿಲ್ಲ, ಆದ್ರೆ ಹಳ್ಳಿಯಿಂದ ಇಲ್ಲಿಗೆ ಬಂದು ಎಲ್ಲ ಫಸ್ಟ್ ಕ್ಲಾಸ್ ಅನ್ನೋ ಸೆಟಪ್ ಮಾಡ್ಕೊಂಡ್ಬಿಟ್ರು. ಜೊತೆಗೆ ಡಿಗ್ರಿ ಸರ್ಟಿಫಿಕೇಟ್ ಬೇರೆ ತಗೋತಾ ಇದಾರೆ. ಸದ್ಯ ನನ್ ಜಾಬ್ ತೊಂದರೆ ಆಗದೆ ಹೋದ್ರೆ.